Prachalita ವಾಹಿನಿಯ ವೀಕ್ಷಕ ಪ್ರಭುಗಳಿಗೆಲ್ಲ ನಮಸ್ಕಾರ. ಬದುಕಿನಲ್ಲಿ ಕಷ್ಟ ಕಾರ್ಪಣ್ಯಗಳು ಬಂದಾಗ ನಾವು ಭಗವಂತನಿಗೆ ಶರಣಾಗ್ತೇವೆ. ಎಲ್ಲ ಕಷ್ಟಗಳನ್ನು ನೀಗಿಸು, ಕನಿಷ್ಠ ಕಷ್ಟಗಳನ್ನು ಎದುರಿಸುವ ಶಕ್ತಿಯನ್ನಾದರೂ ನೀಡುವಂತ ಬೇಡಿಕೊಳ್ತೇವೆ. ನೂರೆಂಟು ಕ್ಷೇತ್ರಗಳಿಗೆ, ನೂರೆಂಟು ಸನ್ನಿಧಾನಗಳಿಗೆ ಭೇಟಿ ನೀಡ್ತೇವೆ. ಅಲ್ಲಿ ಹರಕೆ ಹೊತ್ತು ಬೇಡಿಕೊಂಡ್ರೆ ಕಷ್ಟಗಳು ಕರಗಿ ಹೋಗುವುದು ನಿಶ್ಚಿತ. ಈ ರೀತಿ ಪವಾಡಗಳನ್ನು ಸೃಷ್ಟಿಸಿರುವ ಅದೆಷ್ಟೋ ದೇವಸ್ಥಾನಗಳಿವೆ. ಅಂತಹ ದೇವಸ್ಥಾನಗಳಲ್ಲಿ ಒಂದು ವಡನಬೈಲು ಪದ್ಮಾವತಿ ದೇವಾಲಯ. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ವಡನಬೈಲು ಗ್ರಾಮದಲ್ಲಿ ನೆಲೆ ನಿಂತಿರುವ ಈ ಮಾತೆ ಹಲವು ಪವಾಡಗಳಿಗೆ ಸಾಕ್ಷಿಯಾಗಿದ್ದಾಳೆ. ಹಲವು ಚಮತ್ಕಾರಗಳು ಈ ಕ್ಷೇತ್ರದಲ್ಲಿ ನಡೆದಿವೆ. ಜೋಗದ ಸಿರಿಯ ನಡುವೆ ನೆಲೆಸಿರುವ ತಾಯಿ ದರ್ಶನಕ್ಕೆ ಭಕ್ತರ ದಂಡೆ ಹರಿದು ಬರುತ್ತದೆ. ಈ ದೇವಿ ಇಲ್ಲಿ ಬಂದು ನೆಲೆಸಿರುವ ಹಿಂದಿನ ಕಥೆಯೇ ರೋಮಾಂಚಕ. ಶ್ರೀ ಪದ್ಮಾವತಿಯ ಮೂಲ ಊರು ಹೆಬೈಲು. ಲಿಂಗನಮಕ್ಕಿ ಜಲಾಶಯ ಕಟ್ಟಿದ ನಂತರ ಹೆಬೈಲು ಊರು ಮುಳುಗಡೆಯಾಯಿತು. ಅದಾದ ನಂತರ ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ಇವರ ತಂದೆ ಮನೆ ದೇವರ ಮೂರ್ತಿ ತಂದು ಇಲ್ಲಿಟ್ಟು ತೀರಿ ಹೋದರಂತೆ. ಆದರೆ ದೇವಿಯ ಪೂಜೆಯ ಜವಾಬ್ದಾರಿಯನ್ನ ರಾಜಯ್ಯನವರು ತೆಗೆದುಕೊಳ್ಳಲಿಲ್ಲ. ಇದ್ದ ಕೆಪಿಸಿ ನೌಕರಿಯನ್ನೇ ಮುಂದುವರಿಸಿದ್ರು. ಇದಾದ ನಂತರ ಅವರಿಗೆ ಹಲವಾರು ಸಮಸ್ಯೆಗಳು ಕಾಡತೊಡಗಿದ್ವು. ತಮ್ಮ ಉದ್ಯೋಗದಲ್ಲಿ ತಾವು ನಿರತರಾಗಿದ್ದರಿಂದ ರಾಜಯ್ಯನವರಿಗೆ ನಿತ್ಯ ಪೂಜೆ ಸಲ್ಲಿಸಲು ಸಾಧ್ಯವಾಗ್ತಿರ್ಲಿಲ್ಲ. ಆ ಸಮಯದಲ್ಲಿ ರಾಜಯ್ಯನವರಿಗೆ ಹಲವಾರು ಸಮಸ್ಯೆಗಳು ಎದುರಾದ್ವು. ಪೂಜಾ ಸಮಯದಲ್ಲಿ ಅವರು ತಲೆ ತಿರುಗಿ ಬೀಳಲು ಆರಂಭಿಸಿದ್ರು. ಈ ಬಗ್ಗೆ ಹಲವು ಕಡೆ ವಿಚಾರಿಸಿದಾಗ ಮನೆ ದೇವರಿಂದಲೇ ತೊಂದರೆ ಇದೆ ಅಂತ ತಿಳಿದು ಬಂತು. ಅಂದಿನಿಂದ ಉದ್ಯೋಗಕ್ಕೆ ಹೋಗುವ ಮುನ್ನ ಪೂಜಾ ಕಾರ್ಯಗಳನ್ನ ಮುಗಿಸಲು ಆರಂಭಿಸಿದ್ರು ರಾಜಯ್ಯನವರು. ಆದರೂ ಕೂಡ ಸಮಸ್ಯೆ ನಿಲ್ಲಲಿಲ್ಲ. ಕೊನೆಗೆ ಉದ್ಯೋಗವನ್ನೇ ಬಿಟ್ಟ ರಾಜಯ್ಯನವರು ಸಂಪೂರ್ಣವಾಗಿ ದೇವಿಯ ಪೂಜೆ ಸೇವೆಯಲ್ಲಿ ತೊಡಗಿಕೊಂಡರು. ಅಂದಿನಿಂದ ಎಲ್ಲ ಸಮಸ್ಯೆಗಳು ಕೂಡ ಮಾಯವಾದ್ವು. ಅದಷ್ಟೇ ಅಲ್ಲ, ಈ ಹಿಂದೆ ಹೆಬೈಲ್ನಲ್ಲಿದ್ದ ದೇವಸ್ಥಾನದಲ್ಲಿ ಪದ್ಮಾವತಿ ಹುತ್ತದಲ್ಲಿ ಹುಟ್ಟಿದ್ದಳು ಅಂತ ತಿಳಿದು ಬರುತ್ತದೆ. ಆದರೆ ಹೊಸ ದೇವಸ್ಥಾನದಲ್ಲಿ ಹುತ್ತ ಇರಲಿಲ್ಲ. ಆಗಿನ್ನೂ ರಾಜಯ್ಯನವರ ತಂದೆ ಪೂಜೆ ಮಾಡುತ್ತಿದ್ದರಂತೆ. ಹೀಗಾಗಿ ದೇವರಲ್ಲಿ ಒಮ್ಮೆ ರಾಜಯ್ಯನವರು ಬೇಡಿಕೊಂಡ್ರಂತೆ, ಹುತ್ತ ಇರದ ಕಾರಣ ನಾನು ಪೂಜೆ ಮಾಡುತ್ತಿಲ್ಲ, ಒಂದು ವೇಳೆ ಹುತ್ತ ನಿರ್ಮಾಣವಾದರೆ ಖಂಡಿತ ಪೂಜೆಯನ್ನ ಮಾಡುತ್ತೇನೆ ಅಂತ ರಾಜಯ್ಯನವರು ಬೇಡಿಕೊಂಡ ಒಂದು ವಾರದಲ್ಲಿಯೇ ದೇವಿಯ ಸುತ್ತಮುತ್ತ ಹುತ್ತ ನಿರ್ಮಾಣವಾಗಲು ಶುರುವಾಯಿತಂತೆ. ಇನ್ನು ಈ ದೇವಸ್ಥಾನದಲ್ಲಿ ಬಳೆಗಳೇ ಶ್ರೇಷ್ಠ. ದೇವಿಗೆ ಬಳೆಗಳನ್ನ ನೀಡಿ ಹರಕೆ ಹೊತ್ತುಕೊಳ್ಳುತ್ತಾರೆ. ಸಂತಾನ ಪ್ರಾಪ್ತಿ, ಕೋರ್ಟ್ ಕೇಸ್, ನಾಗದೋಷ ಈ ರೀತಿ ಏನೇ ಸಮಸ್ಯೆಗಳಿದ್ರೂ ಕೂಡ ಈ ವಡನಬೈಲು ಪದ್ಮಾವತಿ ದೇವಿಗೆ ಬಳೆ ಹರಕೆ ಹೊತ್ತುಕೊಂಡು ಹೋದಲ್ಲಿ ವಿಘ್ನಗಳು ನಿವಾರಣೆಯಾಗಿ ಸಮಸ್ಯೆ ಬಗೆಹರಿಯುತ್ತದಂತೆ. ಈ ದೇವಾಲಯಕ್ಕೆ ಹರಕೆ ಮಾಡಿಕೊಳ್ಳಲು ಎಷ್ಟು ಜನ ಬರುತ್ತಾರೋ ಅಷ್ಟೇ ಜನ ಹರಕೆ ತೀರಿಸಲು ಕೂಡ ಬರುತ್ತಾರೆ. ಹಾಗಾಗಿ ಇಲ್ಲಿ ಹರಕೆ ತೀರಿಸುವವರು ಹೆಚ್ಚಿನ ಸಂಖ್ಯೆಯಲ್ಲಿ ಕೈಯಲ್ಲಿ ಬಳೆ ಹಿಡಿದು ಬರುತ್ತಾರೆ. ಇನ್ನು ಇಲ್ಲಿ ತುಲಾಭಾರದ ಸೇವೆ ಕೂಡ ಇದೆ. ಹರಕೆ ತೀರಿಸಲು ಇದು ಇನ್ನೊಂದು ಮಾರ್ಗವಾಗಿದೆ. ಅದಷ್ಟೇ ಅಲ್ಲ, ಇಲ್ಲಿ ವಿಶೇಷವಾಗಿ ನಡೆಯುತ್ತದೆ ಭೂತರಾಜನ ಆರಾಧನೆ. ಯಾರಾದರೂ ನಿಮ್ಮ ಮೇಲೆ ಮಾಟ ಮಂತ್ರ ಮಾಡಿದ್ರೆ, ಯಾರಿಂದಾದರೂ ನಿಮಗೆ ಭೂತ ಪ್ರೇತದ ತೊಂದರೆ ಇದ್ರೆ ಅವರಿಗೆ ಇಲ್ಲಿ ಸೂಕ್ತ ಪರಿಹಾರ ಸಿಗುತ್ತದೆ.
ವಡನಬೈಲು ಪದ್ಮಾವತಿ ದೇವಸ್ಥಾನಕ್ಕೆ ಬಂದು ಒಳಿತು ಕಂಡವರು ಅನೇಕರು ಇದ್ದಾರೆ. ತಾಯಿಗೆ ಬಳೆ ನೀಡುವ ಹರಕೆಯನ್ನ ಹೊತ್ತು ಬೇಡಿಕೊಂಡು ಹೋದಲ್ಲಿ ಅವರಿಗಿದ್ದ ಕಷ್ಟ ಕಾರ್ಪಣ್ಯಗಳು ದೂರಾದದ್ದನ್ನ ಕಂಡವರು ಇದ್ದಾರೆ. ಅನೇಕ ಸತ್ಯ ಘಟನೆಗಳನ್ನ ಭಕ್ತರೇ ವಿವರಿಸುತ್ತಾರೆ. ಇಲ್ಲಿ ನಂಬಿ ಬಂದವರಿಗೆ ಅಭಯ ನೀಡದೆ ಕಳಿಸೋದಿಲ್ಲ ಪದ್ಮಾವತಿ ತಾಯಿ. ಇನ್ನು ಇದೇ ಕ್ಷೇತ್ರದಲ್ಲಿ ನೀವು ಮುಕ್ತಿ ನಾಗರ ದೇವರನ್ನ ನೋಡಬಹುದು. ಈ ನಾಗನ ವಿಗ್ರಹ ಎಪ್ಪತ್ತೇಳು ಕ್ವಿಂಟಲ್ ತೂಕವಿದೆ. ಹಾಗೆಯೇ ಏಳು ಅಡಿ ಏಳು ಇಂಚು ಎತ್ತರವಿದೆ. ಜೊತೆಗೆ ಏಳು ಹೆಡೆಗಳನ್ನ ಹೊಂದಿದ್ದಾನೆ ಮುಕ್ತಿ ನಾಗ. ಸ್ವತಃ ಭಕ್ತರೇ ಈ ನಾಗದೇವರನ್ನ ಸ್ಪರ್ಶಿಸಬಹುದು. ಇಲ್ಲಿಗೆ ಬಂದು ಮುಕ್ತಿ ನಾಗನಿಗೆ ನೂರ ಎಂಟು ಪ್ರದಕ್ಷಿಣೆ ಹಾಕಿ ಅಭಿಷೇಕ ಮಾಡಿದ್ರೆ ದೋಷದಿಂದ ಮುಕ್ತಿ ಸಿಗುತ್ತದೆ ಅನ್ನೋದು ನಂಬಿಕೆಯಾಗಿದೆ. ವಡನಬೈಲು ಪದ್ಮಾವತಿಯ ಸನ್ನಿಧಾನದಲ್ಲಿ ಹೀಗೆ ಹಲವು ಪವಾಡಗಳು ನಡೆದಿವೆ. ಇಲ್ಲಿ ಬಂದು ದೇವಿಯ ದರ್ಶನ ಪಡೆದು ಬೇಡಿಕೊಂಡವರನ್ನ ಎಂದಿಗೂ ಆ ತಾಯಿ ಕೈಬಿಟ್ಟಿಲ್ಲ. ಈ ದೇವಸ್ಥಾನವನ್ನ ತಲುಪುವುದು ಕೂಡ ಅತಿ ಸರಳ. ಶಿವಮೊಗ್ಗದಿಂದ ಸಾಗರ ತೆರಳಿ ಅಲ್ಲಿಂದ ಜೋಗಪಟ್ಟಣಕ್ಕೆ ಹೋಗಬೇಕು. ಜೋಗಪಟ್ಟಣದಿಂದ ಶರಾವತಿ ವಿದ್ಯುತ್ ಸಾರ ಹೋಗುವ ಮಾರ್ಗದಲ್ಲಿ ಸಾಗಬೇಕು. ಸ್ವಂತ ವಾಹನದಲ್ಲಿ ಹೋಗುವವರು ಕೆಪಿಸಿ ಅವರು ನೀಡುವ ಪಾಸ್ ಪಡೆಯಲೇಬೇಕು. ವಾಪಸ್ ಬರುವಾಗ ಆ ಪಾಸನ್ನ ಕೆಪಿಸಿ ಅಧಿಕಾರಿಗಳಿಗೆ ನೀಡಬೇಕು. ಇಲ್ಲಿಗೆ ಸಾಗಲು ಬಸ್ ಸೌಲಭ್ಯ ಕೂಡ ಇದೆ. ವಡನ್ಬೈಲ್ನಲ್ಲಿ ರಾಜವೀರಯ್ಯ ಜೈನ್ ಅವರ ಮನೆಯ ಮುಂದೆ ಹಂಚಿನ ಮನೆಯಲ್ಲಿ ಮೂಲ ಸ್ಥಾನವಿದೆ. ಈಗ ವಿಶಾಲವಾದ ದೇವಾಲಯ ನಿರ್ಮಾಣ ಮಾಡಲಾಗಿದೆ. ಪಕ್ಕದಲ್ಲಿ ನಾಗದೇವರ ಗುಡಿಯೂ ಇದೆ. ಇದೊಂದು ಪವಿತ್ರ ಸ್ಥಳವಾಗಿದ್ದು ನೀವು ಕೂಡ ಈ ಸ್ಥಳಕ್ಕೆ ಭೇಟಿ ನೀಡಿ ಪದ್ಮಾವತಿಯ ಆಶೀರ್ವಾದವನ್ನ ಪಡೆಯಬಹುದು. ಇದಾಗಿತ್ತು ಈ ಕ್ಷಣದ ವಿಶೇಷ ಮಾಹಿತಿಯ ವಿಡಿಯೋ. ಈ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಿಮ್ಮ ಬೆಂಬಲ ನಮಗಿರಲಿ. ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸಪೋರ್ಟ್ ಅನ್ನ ನಮಗೆ ನೀಡಿ. ನಮಸ್ಕಾರ.